ಏನು ಗಾಂಧಿನಗರದ ನಿವಾಸಿ Suresh Babu ಅವರು ಹಿಂದಿನ ತಿಂಗಳು ಮೂವತ್ತೊಂದನೇ ತಾರೀಕು ಏನು america ದಲ್ಲಿ ಅಪಘಾತದಲ್ಲಿ ಮೃತ ಹೊಂದಿದ್ರು. ಅವರ ಒಂದು ಮೃತದೇಹನ ಇಂಡಿಯಾಗೆ ಏನು ಅವರ ತವರಾದಂಥ ಗಾಂಧಿನಗರಕ್ಕೆ, ಅವರ ಸ್ವಂತ ಹುಟ್ಟಿ ಬೆಳೆದಿರೋ ಗಾಂಧಿನಗರಕ್ಕೆ ತಗೊಂಬರ್ಬೇಕು ಅಂತ ಅವ್ರ ಕುಟುಂಬ ಆಗಿರ್ಬೋದು, ಏನು ಅವ್ರ ತಾಯಿ ತುಂಬ ದುಃಖದಿಂದ ಬಳಲ್ತಾ ಇದ್ರು, ನೋಡಬೇಕು ನನ್ನ ಮಗನ್ನ ಅಂತ, ಕೊನೆಯದಾಗಿ ನೋಡಬೇಕು ಅಂತ. ಏ ಏನು ಆ ಒಂದು ಏನು ಇವತ್ತಿನ ದಿನ america ದಲ್ಲಿ ಯಾರೇ ಆಗಲಿ ನಿಧನ ಹೊಂದ್ರೆ ಅಲ್ಲಿಂದ ಭಾರತಕ್ಕೆ ತಗೊಂಬರೋದಕ್ಕೆ ಸಿಕ್ಕಾಪಟ್ಟೆ ಫಾರ್ಮಾಲಿಟೀಸು ಮತ್ತು ತುಂಬ ಟೈಮ್ ತೊಗೊತಾ ಇತ್ತು. ಆದರೆ ಏನು ಇವತ್ತಿನ ದಿನ ಟಿ ವಿ ನೈನ್ ಏನು ಈ ವಿಡಿಯೋನ ವೈರಲ್ ಮಾಡ್ತು, ಏನು ಅವ್ರ ಕುಟುಂಬದ ನೋವೇನಿತ್ತು ಅದನ್ನು ವೈರಲ್ ಮಾಡಿ, ಏನು ಅಲ್ಲಿ ಅಲ್ಲಿ ಅವ್ರಿಗಿರುವಂಥ ಸ್ನೇಹಿತರು ಮತ್ತು ಗಣ್ಯರು ಮತ್ತು ಇಲ್ಲಿನ ಕೋಲಾರದಲ್ಲಿರುವಂಥ ಕೆಲವು ಮುಖಂಡರ ಶ್ರಮದಿಂದ ಇವತ್ತಿನ ದಿನ ಸುಮಾರು ನಾಲ್ಕೈದು ದಿನದಲ್ಲೇ ಅವರ ಒಂದು ಮೃತ ಪಾರ್ಥಿವ ಶರೀರನ ಇವತ್ತಿಗೆ ಕೋಲಾರ್ಗೆ, ಅದರಲ್ಲಿ ಗಾಂಧಿನಗರಕ್ಕೆ ತಗೊಂಬಂದು ಏನು ಇವತ್ತಿನ ದಿನ ಏನು ಮಣ್ಣು ಮಾಡುವಂಥ ಕೆಲಸ ಕ ಇದಿದೆ, ಅವರ ಕುಟುಂಬದ ಪ್ರಕಾರ ಆ ಕೆಲಸ ನಡೀತಿದೆ. ಹಾಗಾಗಿ ಇವತ್ತಿನ ದಿನ ಏನು ಈ ಒಂದು ಏನು ಕೆಲಸ ಇಷ್ಟು ಅತಿ ಜಲ್ದಿ ಅವರ ಪಾರ್ಥಿವ ಶರೀರನ ಇಲ್ಲಿಗೆ ಕರ್ಕೊಂಬರೋಕ್ಕೆ ಅತಿ ಮುಖ್ಯ ಪಾತ್ರ ವಹಿಸಿದ ಮಾಧ್ಯಮ, ಅದರಲ್ಲೂ ನಮ್ಮ ಟಿ ವಿ ನೈನ್ ತಂಡಕ್ಕೆ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ, ಏನು ಇವತ್ತಿನ ದಿನ ಅತಿ ಕಡಿಮೆ ವಯಸ್ಸಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ದೀರಿ, ಅವ್ರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂಥ ಶಕ್ತಿನ ನೀಡಲಿ, ಅವರೊಂದಿಗೆ ನಾವಿರ್ತೀರಿ ಅಂತ ಹೇಳ್ತಾ ನಾನು ಹೇಳ್ತೀನಿ.
ಆಗಸ್ಟ್ ಮೂವತ್ತೊಂದರಂದು america ದಲ್ಲಿ ರಸ್ತೆ ಅಪಘಾತದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ ಸುರೇಶ್ ಬಾಬುರವರ ಪಾರ್ಥಿವ ಶರೀರವು ಇಂದು ತ ತನ್ನ ಹುಟ್ಟೂರಿಗೆ ಆಗಮಿಸಿದೆ. ಇದಕ್ಕೆಲ್ಲ ಸಹಕಾರ ನೀಡಿದಂಥ ಟಿ ವಿ ನೈನ್ ಮಾಧ್ಯಮದವ್ರಿಗೂ ಹಾಗೂ ಇಲ್ಲಿನ ಮುಖಂಡರುಗಳಿಗೂ ಹಾಗೂ ಸರ್ಕಾರಕ್ಕೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಅವರ ಕುಟುಂಬದ ಪರವಾಗಿ.